ನಮ್ಮ ಮನೆಯವರು ಬೆಳಗ್ಗೆನೆ ಯಾವತ್ತೂ ಕೂಡ ಆಗಿದ್ದಿಲ್ಲ
ಕುಕ್ವೇರ್ ಅಲ್ಲಿ ಅಡುಗೆ ಮಾಡಿ ಊಟ ಮಾಡೋದು.
ಇದರಿಂದ ಉಪ್ಪಿನಕಾಯಿ ಹಾಕ್ತಾರೆ ಅಲ್ವಾ, ನೋಡೋದಕ್ಕೆ ಬಂದಿದ್ರು ಮೇಲ್ಕಡೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಬುಧವಾರ. ನಮ್ಮ ಮನೆಯವರು ಬೆಳಗ್ಗೆನೆ ಅಕ್ಕಿ ಚೀಲ ತರ್ತಾ ಇದ್ದಾರೆ. ಊಟದಕ್ಕಿ ಖಾಲಿ ಆಗ್ತಾ ಬಂದಿತ್ತು, ಸ್ವಲ್ಪ ಇತ್ತು, ಹಾಗಾಗಿ ಬೆಳಿಗ್ಗೆನೆ ತರ್ತಾ ಇದ್ದಾರೆ. ಇದ್ ಬಂದು ವೈಭವಿ ಜೀರಾ ರೈಸ್ 26 kg bag ಇದು, 1400 ಚಿಲ್ಲರೆ. ಇವಾಗೆಲ್ಲ ಊಟದಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಆಗಿದೆ. ಒಮ್ಮೆ ನಾವು ಈ ತರ 26 kg ಅಕ್ಕಿ ಬ್ಯಾಗ್ ಅನ್ನ ತರಿಸಿದ್ರೆ 3-4 ತಿಂಗಳ ಬರತ್ತೆ. 3-4 ತಿಂಗಳಲ್ಲ, ಅದಕ್ಕೂ ಜಾಸ್ತಿನೇ ಬರುತ್ತೋ ಏನೋ ಗೊತ್ತಿಲ್ಲ ನನ್ಗೆ. ಹಾಗಾಗಿ ನಾನು ಈ ದೊಡ್ಡ ಅಕ್ಕಿ ಚೀಲನೇ ತರಿಸ್ಕೊಳ್ಳೋದು. ಇವಾಗ ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ, ತುಂಬಾ ಕ್ಲೀನ್ ಆಗಿದೆ, ಹುಳುಗಳೇನೂ ಇಲ್ಲ. ಅಕ್ಕಿನ ನಾನು ಈ ತರ ಒಂದು ಡ್ರಮ್ ಅಲ್ಲಿ ಹಾಕಿಡ್ತೀನಿ. ಮುಂಚೆ ಸ್ವಲ್ಪ ಹುಳುಗಳಾಗ್ಬಿಟ್ಟಿತ್ತು. ಅಕ್ಕಿನಲ್ಲಿ ಹುಳ ಆಗದೆ ಇದ್ದ ಹಾಗೆ ಹೇಗೆ ಸ್ಟೋರ್ ಮಾಡೋದು ಅಂತ ಕಾಮೆಂಟ್ ಮಾಡಿ. ಅಂದ್ರೆ ಏನ್ ಹಾಕಿಟ್ರೆ ಹುಳ ಆಗೋದಿಲ್ಲ ಅಂತ. ಈ ಡ್ರಮ್ ಅನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ ನಾನು. ಇವಾಗ ಇದ್ರಲ್ಲಿ ಅಕ್ಕಿನ ಹಾಕಿಡ್ತೀನಿ. ತುಂಬಾ ಜನ ಹೇಳ್ತಾರೆ ಲವಂಗ ಹಾಕಿದ್ರೆ ವಾಡು ಹುಳ ಆಗೋದಿಲ್ಲ ಅಂತ. ನಮ್ಮ ಮನೆಯವರು ಮಾಸ್ಕ್ ಹಾಕೊಳ್ತಾ ಇದ್ದಾರೆ, ಇವರಿಗೆ ಅಲರ್ಜಿ ಆಗತ್ತೆ ಬೇಗನೆ. ಅಂದ್ರೆ ಅಕ್ಕಿನ ಈ ತರ ಐಟ್ಸ್ದಾಗ ಡ್ರಮ್ಮಿಗೆ ಸ್ವಲ್ಪ ಧೂಳೆಲ್ಲ ಮೂಗಿಗೆ ಹೋಗತ್ತೆ ಅಂತ ಮಾಸ್ಕ್ ಹಾಕೊಂಡಿರೋದು. ತರುವಾಗ ತುಂಬಾ ನೀಟಾಗೇ ಇರತ್ತೆ, ಒಂದ್ ಹುಳನೂ ಇರೋದಿಲ್ಲ. ಅಂದ್ರೆ ತುಂಬಾ ದಿನಗಳ ಕಾಲ ನಾನು ಇಡ್ತೀನಿ ಅಲ್ವಾ, ಆವಾಗ ಸ್ವಲ್ಪ ಹುಳುಗಳಾಗ್ಬಿಡತ್ತೆ. ಯಾವತ್ತೂ ಕೂಡ ಆಗಿದ್ದಿಲ್ಲ, ಲಾಸ್ಟ್ ಟೈಮ್ ಆಗಿದ್ದಷ್ಟೇನೆ, ಈ ಬಾರಿ ನೋಡ್ಬೇಕು. ಇವಾಗ ಇದನ್ನ ಹೀಗೆ ಎತ್ಕೊಂಡು ಹೋಗ್ಬಿಟ್ಟು ಪಕ್ಕದ ರೂಮಲ್ಲಿ ಇಡ್ತೀನಿ. ಪಕ್ಕದ ರೂಮಲ್ಲಿ ಊಟದಕ್ಕಿನ ಇಟ್ಕೊಳ್ತೀನಿ ನಾನು.
ನಿನ್ನೆ ವ್ಲಾಗ್ಗೆ ಕಾಮೆಂಟ್ ಬಂದಿತ್ತು, ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ಆವತ್ತು ಪಾರ್ಸಲ್ ಬಂದಿತ್ತಲ್ವಾ ವಿದ್ಯಾ ಅವರೇ, ಹೇಳ್ತೀನಿ ವ್ಲಾಗ್ ಅಲ್ಲಿ ಅಂತ ಹೇಳಿದ್ರಿ, ಮತ್ತೆ ಹೇಳೇ ಇಲ್ಲಲ್ಲ ಅಂತ. ರೆಗ್ಯುಲರ್ ವ್ಯೂವರ್ ಕೂಡ ಹೌದು, ಅವರು ಪ್ರತಿದಿನ ವಿಡಿಯೋ ನೋಡಿ ನನಗೆ ಕಾಮೆಂಟ್ ಮಾಡ್ತಾರೆ. ನಾನು ಹೇಳಿದ್ದೆ ಅವರಿಗೆ ನಾಳೆ ವ್ಲಾಗ್ ಅಲ್ಲಿ ಅಥವಾ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೀನಿ ಅಂತ. ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಆಗಿತ್ತು ಇದು ಬಂದು. ಬನ್ನಿ ಇವಾಗ ಏನ್ ಕಳ್ಸಿದ್ದಾರೆ ಅಂತ ನೋಡೋಣ. ಇದು ಬಂದು ಇಂಡಸ್ ವ್ಯಾಲಿ ಪ್ರಾಡಕ್ಟ್, ತುಂಬಾ ನೀಟಾಗಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ಇಷ್ಟು ದೊಡ್ಡ ಬಾಕ್ಸ್ ಅಲ್ಲಿ ಬಂದಿರೋದು ಇಷ್ಟ ಚಿಕ್ಕ ಪಾತ್ರೆ. ಇದು ಬಂದು ಸಾಸ್ ಪಾಟ್ ವಿತ್ ಲಿಡ್ ಅಂತ ಇದೆ. ಹಾಗೆ ಇಂಡಸ್ ವ್ಯಾಲಿ ಅವರು ಒಂದು ಗ್ರೀಟಿಂಗ್ ಕಾರ್ಡ್ ಕೂಡ ಕಳಿಸಿದ್ದಾರೆ ಬರ್ದ್ಬಿಟ್ಟು. ಇದೇ ಪ್ರಾಡಕ್ಟ್ ಲಿಡ್ಡು, ಇದು ಬಂದು ಪಾತ್ರೆ. ಇದು ಸಾಸ್ ಪಾಟ್ ಅಂತ ಇದೆ ಇದ್ರ ಮೇಲ್ಗಡೆ. ಬಿರಿಯಾನಿ ಕೂಡ ಮಾಡ್ಕೊಳ್ಬಹುದು, ವೇಟ್ ಇದೆ, ಆದ್ರೆ ಸ್ವಲ್ಪ ಸ್ಮಾಲ್ ಸೈಜ್ ಆಯ್ತು ಬಿರಿಯಾನಿ ಮಾಡೋದಕ್ಕೆಲ್ಲಾನು. ಕ್ವಾಲಿಟಿ ಬಗ್ಗೆ ಮಾತೇ ಇಲ್ಲ. ನಮ್ಮಿಬ್ರಿಗೆ ಎಗ್ ಬಿರಿಯಾನಿ ಎಲ್ಲ ಮಾಡ್ಕೊಳ್ಬಹುದು ಇದ್ರಲ್ಲಿ. ಅಂದ್ರೆ ತಳ ತುಂಬಾ ವೇಟ್ ಇದೆ ಅಲ್ವಾ, ಹಾಗಾಗಿ ತಳ ಹತ್ತೋದಿಲ್ಲ. ಇದ್ ಬಂದು ಸಾಸ್ ಪಾಟ್. ಸಾಸ್ ಪಾಟ್ ಅಲ್ದೇನೆ ಸಾಕಷ್ಟು ಪ್ರಾಡಕ್ಟ್ ಗಳಿದೆ ಇದ್ರಲ್ಲಿ. ಕಡಾಯಿ, ಇನ್ನ ದೋಸೆ ತವ, ಹಾಗೇನೆ ಕುಕಿಂಗ್ ಪ್ಯಾನ್ಗಳು, ಈ ತರ ಎಲ್ಲಾನು ಸಾಕಷ್ಟು ಪಾತ್ರೆಗಳಿದೆ. ವೆಬ್ಸೈಟ್ ಲಿಂಕ್ ಅನ್ನ ನಾನು ಕೊಡ್ತೀನಿ. ಇದು ಬಂದು ಟಾಕ್ಸಿಕ್ ಕೋಟಿಂಗ್ ಮತ್ತು ಆರ್ಟಿಫಿಷಿಯಲ್ ಕೆಮಿಕಲ್ ಇಂದ ಫ್ರೀ ಆಗಿದೆ. ಈ ಕಡಾಯಿನ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡಬಹುದು. ಇದರಲ್ಲಿ ಚಿಕನ್ ಬಿರಿಯಾನಿ, ಚಿಕನ್ ಸಾಂಬಾರು, ಚಿಕನ್ ಸುಕ್ಕ, ಈ ಮ್ಯಾಗಿ ನೂಡಲ್ಸು, ಇಲ್ಲ ಅಂತಂದ್ರೆ ವೆಜ್ ಅಲ್ಲಿ ಸಾಂಬಾರು, ಇನ್ನ ದಮ್ ಬಿರಿಯಾನಿ ಈ ತರ ಎಲ್ಲ ಮಾಡ್ಕೊಳ್ಬಹುದು. ಮಲ್ಟಿ ಪರ್ಪಸ್ ಗೆ ಯೂಸ್ ಮಾಡಬಹುದು. ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟ್. ಹೆವಿ ಬಾಟಮ್ ಇದೆ. ಇದು ಬಂದು ಗ್ಯಾಸ್ ಸ್ಟೋವ್ ಮತ್ತೆ OTG friendly ಆಗಿದೆ. ಇದು ಬಂದು ನಾರ್ಮಲ್ ಸ್ಟೇನ್ಲೆಸ್ ಸ್ಟೀಲ್ ಗಿಂತಲೂ ತುಂಬಾ ಬೆಟರ್, ಅಂದ್ರೆ ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್ ಬಂದು. ಹಾಗೇನೆ ಈ ನಾನ್ ಸ್ಟಿಕ್ ಎಲ್ಲಾನು ಅಂದ್ರೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ ನಾನ್ ಸ್ಟಿಕ್ ಕುಕ್ವೇರ್ ಅಲ್ಲಿ ಅಡುಗೆ ಮಾಡಿ ಊಟ ಮಾಡೋದು. ಇವೆಲ್ಲ ಆರೋಗ್ಯಕ್ಕೆ ಏನು ಹಾನಿಕರ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಕೂಡ. ಸಾಧಾರಣ ಸ್ಟೇನ್ಲೆಸ್ ಸ್ಟೀಲ್ ಗಿಂತಲೂ 3 ಪಟ್ಟು ಚೆನ್ನಾಗಿದೆ. ಇವೆಲ್ಲ ಲೈಫ್ ಟೈಮ್ ಇರತ್ತೆ. ಒಮ್ಮೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾವು ಇರುವವರೆಗೂ ಕೊನೆವರೆಗೂ ಇರತ್ತೆ. ಯಾಕೆಂತಂದ್ರೆ ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟ್. ಇದನ್ನ ಕೈಯಲ್ಲಿ ಹಿಡಿದು ನೋಡಿದಾಗ ಮಾತ್ರ ನಮ್ಗೆ ಅಂದ್ರೆ ಇದರ ವೇಟ್ ಗೊತ್ತಾಗೋದು. ಇದನ್ನ ಈಸಿಯಾಗಿ ವಾಶ್ ಮಾಡ್ಕೊಳ್ಬಹುದು. ಯಾವುದೇ ಡ್ಯಾಮೇಜಸ್, ಕ್ರಾಚಸ್ ಏನು ಕೂಡ ಆಗೋದಿಲ್ಲ. ಕ್ಲೀನಿಂಗ್ ಕೂಡ ತುಂಬಾ ಈಸಿ. ಹ್ಯಾಂಡ್ ವಾಶ್ ಅಷ್ಟೇ ಅಲ್ಲದೇನೆ ನೀವು ಮಷಿನ್ ವಾಶ್ ಕೂಡ ಮಾಡ್ಕೊಳ್ಬಹುದು, ಡಿಶ್ ವಾಷರ್ ಅಲ್ಲಿ ಹಾಕಬಹುದು. ನನ್ನ ಕೂಪನ್ ಕೋಡ್ ಮೂಲಕ ಹೋದ್ರಿ ಅಂತಂದ್ರೆ ನಿಮ್ಗೆ 12% ಡಿಸ್ಕೌಂಟ್ ಸಿಗುತ್ತೆ. ಇನ್ಯಾಕ್ ತಡ ಅಲ್ವಾ, ನೀವು ಕೂಡ ಹೆಲ್ದಿ ಕುಕ್ವೇರ್ ಅನ್ನ ಬೈ ಮಾಡಬಹುದು. ವೆಬ್ಸೈಟ್ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ.
ನನ್ನ ಅಕ್ಕ ಅವತ್ತು ಕೇಳ್ತಾ ಇದ್ರು ಪಾರ್ಸಲ್ ಬಂದಾಗ ಏನ್ ಬಂದಿದೆ ಅಂತ. ಹಾಗಾಗಿ ಅಕ್ಕಂಗೆ ಸ್ವಲ್ಪ ತೋರ್ಸಿ ಬರೋಣ ಪಾತ್ರೆನ ಅಂತ ಹೊರಟಿದ್ದೀನಿ. ಅಕ್ಕಂಗೆ ಮತ್ತೆ ಆಯಿಗೆ ಇಬ್ರಿಗೂನು ಪಾತ್ರೆ ತೋರ್ಸಿ ಬಂದಿದ್ದಾಯ್ತು. ನನ್ಗೆ ಈ ಪಾತ್ರೆಗಳು, ಬಟ್ಟೆ ಅಂತಂದ್ರೆ ತುಂಬಾ ಇಷ್ಟ. ತುಂಬಾ ಅಂದ್ರೆ ಏನೋ ಒಂಥರ ಕ್ರೇಜು. ನನ್ ಜೊತೆ ಆಯಿ ಕೂಡ ಮೇಲ್ಗಡೆ ಬರ್ತಾ ಇದ್ರು ಇಸ್ತ್ರಿ ಪೆಟ್ಟಿಗೆ ತಗೊಂಡ್ ಹೋಗೋದಕ್ಕೆ. ಹಾಗೇನೆ ನಾನು ಕೆಳಗಡೆ ಬಂದೆ, ಸ್ವಲ್ಪ ಅಟ್ಲಕಾಯಿ ತೆಗಿಯೋಣ ಅಂತ. ಇಲ್ಲಿ ಒಂದು ಮಾವ ಅವರು ಕೋಲ್ ಇಟ್ಟಿದ್ದಾರೆ, ಅದು ತುಂಬಾ ವೇಟ್ ಇದೆ, ಕಬ್ಬಣದ್ದು ಅದು. ಆಯಿ ಹೇಳ್ತಾ ಇದ್ರು, ಅದ್ ತಗೊಂಡ್ ಹೋದ್ರೆ ನಿನ್ ಹತ್ರ ತೆಗಿಯೋದಕ್ಕಾಗೋದಿಲ್ಲ, ಆ ಕೋಲೆ ತುಂಬಾ ವೇಟ್ ಇದೆ, ಹಾಗಾಗಿ ಇದೊಂದು ಪುಟ್ಟದಾಗಿದೆ, ಇದನ್ ತಗೊಂಡ್ ಹೋಗು ಅಂತ ಹೇಳಿದ್ರು. ಅದ್ ಬಂದು ಹೂವಿನ ಗಿಡಕ್ಕಿತ್ತು. ಇವಾಗ ಅದನ್ ತಗೊಂಡು ನಾನ್ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಅಕ್ಕ ಕೂಡ ಬರ್ತಾರೆ. ಇದ್ ಬಂದು ರಾಘವೇಂದ್ರನ್ ಮನೆ. ವ್ಯೂವರ್ಸ್ ಒಬ್ರು ನನ್ಗೆ ಇವತ್ತು ಕೇಳ್ತಾ ಇದ್ರು, ನಿಮ್ಮ ಹಸ್ಬೆಂಡ್ ಅವರು 3 ಜನ ಅಲ್ವಾ ಅಣ್ಣ ತಮ್ಮಂದಿರು ಅಂತ. ಅಲ್ಲ, ರಾಘವೇಂದ್ರ ನಮ್ಮನೆಯವರ ಇನ್ನೊಬ್ರು ಚಿಕ್ಕಪ್ಪನ್ ಮಗ. ನಾನಿಲ್ಲಿ ಅಟ್ಲಕಾಯೆಲ್ಲ ತೆಗಿತಾ ಇದ್ದೆ. ಕೈ ಮುಟ್ಟುವಷ್ಟು ಇದ್ದಿದ್ದೆಲ್ಲ ನಾವು ಕೈಯಲ್ಲೇ ತೆಕ್ಕೊಂಡು ಹೋಗ್ಬಿಟ್ಟಿದ್ವಿ. ಈ ಅಟ್ಲಕಾಯನ್ನ ಬೆಡ್ಶೀಟ್ ಎಲ್ಲ ವಾಶ್ ಮಾಡೋದಕ್ ಹಾಕ್ತಾರೆ. ವ್ಯೂವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಇದ್ರಿಂದ ಉಪ್ಪಿನಕಾಯಿ ಹಾಕ್ತಾರೆ ಅಲ್ವಾ ಅಂತ. ಉಪ್ಪಿನಕಾಯಿ ಹಾಕೋದಲ್ಲ ಇದು, ಇದು ಒಂಥರ ಸೋಪ್ ನೊರೆ ತರ ನೊರೆ ಆಗತ್ತೆ. ಬಟ್ಟೆ ಎಲ್ಲ ಕ್ಲೀನ್ ಆಗಿ ತೊಳಿಬಹುದು. ಹಾಗೆ ತುಂಬಾ ಜನ ಪಾತ್ರೆ ಎಲ್ಲ ತೊಳಿತಾರೆ ಇದ್ರಿಂದ. ನಾವು ಬಟ್ಟೆ ತೊಳೆಯೋದಕ್ಕೆ ಚೆನ್ನಾಗಿರತ್ತೆ, ತುಂಬಾ ನೀಟಾಗಿ ಕ್ಲೀನ್ ಆಗ್ತದೆ ಬಟ್ಟೆ ಅಂತ ಹೇಳ್ಬಿಟ್ಟು ಅಕ್ಕ ತಂಗಿ ಇಬ್ರುನು ಸೇರಿ ತೆಗಿತಾ ಇದ್ವಿ. ಆಮೇಲೆ ನಮ್ಮನೆಯವರು ನಾನ್ ತೆಕ್ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮನೆಯವ್ರು ಇವಾಗ ತೆಕ್ಕೊಡ್ತಾ ಇದ್ದಾರೆ. ಶಾರದತ್ತೆ ಕೂಡ ಬಂದು ನಿಂತ್ಕೊಂಡು ನೋಡ್ತಾ ಇದ್ರು, ಅಂದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತ ನೋಡೋದಕ್ಕೆ ಬಂದಿದ್ರು ಮೇಲ್ಕಡೆ. ಸ್ವಲ್ಪ ದಿನದ ಹಿಂದೆ ಸ್ವಲ್ಪ ತಗೊಂಡ್ ಹೋಗಿದ್ವಿ, ಒಂದು 2 ಡೇಸ್ ಬಟ್ಟೆ ವಾಶ್ ಮಾಡಿದ್ದಾಯ್ತು ನೆನೆ ಹಾಕ್ಬಿಟ್ಟು. ನೀವು ಮತ್ತೆ ಕಾಮೆಂಟ್ ಮಾಡಬಹುದು ಇದ್ರಲ್ಲಿ ಹೇಗೆ ಬಟ್ಟೆ ವಾಶ್ ಮಾಡೋದಕ್ಕಾಗತ್ತೆ ಅಂತ. ಬಕೆಟ್ ಅಲ್ಲಿ ಸ್ವಲ್ಪ ನೀರ್ ಹಾಕೊಂಡು ಒಂದು 10ರಿಂದ 15 ಅಟ್ಲಕಾಯಿ ಹಾಕ್ಬಿಟ್ಟು, ಅಂದ್ರೆ ಕೈನಲ್ಲೇ ಅಟ್ಲಕಾಯಿನ ಕಿವುಚಿದ್ರೆ ನೊರೆ ಆಗತ್ತೆ. ಒಣಗಿದಾದ್ರೆ ಜೊಕ್ಬೇಕು. ಇದನ್ನ ಒಣಸು ಕೂಡ ಸ್ಟೋರ್ ಮಾಡ್ತಾರೆ, ನಾವು ಒಣಗ್ಸೋದಕ್ಕಲ್ಲ. ಹಾಗೆ ಒಂದು 2 ಡೇಸ್ ಬಟ್ಟೆ ತೊಳೆಯೋಣ ಅಂತ ತಗೊಳ್ತಾ ಇರೋದು. ಈ ರಿನ್ ಪೌಡರ್ ಬದ್ಲಿಗೆಲ್ಲ ಇದನ್ನ ಹಾಕ್ಬಿಟ್ಟು ಬಟ್ಟೆನ ನೆನೆ ಹಾಕಿಡ್ಬಹುದು. ತಗೊಂಡ್ ಬಂದ್ವಿ. ಆ ಅಕ್ಕನ ಹತ್ರ ಇದೆ ಅಟ್ಲಕಾಯಿ. ಇಲ್ಲಿ ಒಂದು ಹೂವ ಆಗಿತ್ತು, ದಾಸವಾಳದ ಹೂವ, ಹಾಗೆ ತೋರಿಸ್ತಾ ಇದೆ. ಸ್ವಲ್ಪ ಹೂವಿನ ಗಿಡ ಇದೆ, ಆಯಿ ಡೈಲಿ ತೆಗಿತಾರೆ ದೇವರ ಪೂಜೆಗೆ ಕೆಳಗಡೆ ಮನೆಗೆ. ನಾನು ಅಟ್ಲಕಾಯಿ ಬಿದ್ದಿದ್ದೆಲ್ಲ ಹೆಕ್ಕಿದ್ದೆ ಅಲ್ವಾ, ಕೈ ತೊಳ್ದೆ ನೋಡಿ ಇಷ್ಟು ನೊರೆ ಆಯ್ತು. ಬರೇ ಕೈ ತೊಳ್ದಿದ್ದಕ್ಕೆ ಇಷ್ಟು ನೊರೆ ಆಗಿದ್ದು ನಾನ್ ತೋರಿಸ್ತಾ ಇದ್ದೆ ಇವರಿಗೆ. ಹಾಗೆ ತುಳಸಿ ಬೇಕಾಗಿತ್ತು, ತುಳಸಿ ತಗೊಳ್ತಾ ಇದ್ದೆ. ಅಕ್ಕ ಅಲ್ಲೇ ಮಾತಾಡ್ತಾ ಇದ್ರು ರಾಘವೇಂದ್ರನ್ ಮಮ್ಮಿ ಹತ್ರ, ಹಾಗಾಗಿ ಮತ್ತೆ ಕೊಯ್ದಂತಹ ಅಟ್ಲಕಾಯಿ ಎಲ್ಲ ತೋರ್ಸೋದಕ್ಕಾಗಿಲ್ಲ ನನ್ಗೆ. ನಾನ್ ಬಂದ್ಬಿಟ್ಟೆ, ನನ್ಗೆ ಮನೆಯಲ್ಲಿ ಸ್ವಲ್ಪ ಕೆಲ್ಸಗಳಿತ್ತು ಅಂತ. ಇವಾಗ ನಾನಿಲ್ಲಿ ರಾಗಿ ಹಿಟ್ಟನ್ನ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ARM ಇಂದ ಅವತ್ತು 2 ಪ್ಯಾಕೆಟ್ ರಾಗಿ ಹಿಟ್ಟು ತಂದಿದ್ದೆ, ಒಂದ್ ಖಾಲಿ ಆಯ್ತು, ಒಂದು ಹಾಗೆ ಮಿಕ್ಕಿತ್ತು. ಜರಡಿ ಹಿಡ್ಕೊಂಡು ಉಪಯೋಗಿಸುವ ಅಂತ. ನನ್ಗೆ ಒಂದಿನ ಹುಳ ನೋಡಿದ್ದಲ್ವಾ ರಾಗಿ ಹಿಟ್ಟಲ್ಲಿ, ಅವತ್ತಿಂದ ಸ್ವಲ್ಪ ಭಯ ಏನಿರತ್ತೋ ಏನೋ ಅಂತ. ನಮ್ಗೆ ಪ್ರತಿದಿನ ರಾಗಿ ಗಂಜಿ ಅಂತೂ ಬೇಕೇ ಬೇಕು, ಮಧ್ಯಾಹ್ನ ಮತ್ತೆ ರಾತ್ರಿ 2 ಟೈಮ್ಗೂ. ಆದ್ರೆ ನಾನು ಒನ್ ಟೈಮ್ ಮಾಡ್ತೀನಿ, ಒಂದ್ 4 ಲೋಟ ಆಗುವಷ್ಟು ರಾಗಿ ಗಂಜಿನ 2 ಹೊತ್ತಿಗೂ ಸಾಕಾಗತ್ತೆ. ರಾಗಿ ಹಿಟ್ಟೆಲ್ಲ ಜರಡಿ ಹಿಡ್ದಿದ್ದಾಯ್ತು, ಒಂದು ಡಬ್ಬಕ್ ಹಾಕ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಮೈದಾ ಹಿಟ್ಟು ಕೂಡ ಜರಡಿ ಹಿಡ್ಕೊಂಡೆ. ಇವಾಗ ಈ ಕಿಟಕಿ ಎಲ್ಲ ಒರೆಸ್ತಾ ಇದ್ದೀನಿ. ಇದೊಂದ್ ಕಿಟಕಿ ತುಂಬಾ ಧೂಳಾಗಿದೆ ಅಂತ ನನ್ಗೆ ಅನ್ಸ್ತಾ ಇತ್ತು. ಇದು ಒಂದ್ ಕಿಟಕಿ ಮಾತ್ರ ಕ್ಲೀನ್ ಮಾಡ್ಕೊಂಡೆ ಇವತ್ತು. ಎಷ್ಟೇ ಕ್ಲೀನ್ ಮಾಡಿದ್ರುನು ಮನೆ ಸ್ವಲ್ಪ ದಿನ ಆಮೇಲೆ ಅಲ್ಲಿ ಧೂಳಾಯ್ತು ಇಲ್ಲಿ ಧೂಳಾಯ್ತು ಅಂತ ನಮ್ಗೆ ಅನ್ಸ್ತಾನೆ ಇರತ್ತಲ್ವಾ. ಹಾಗೆ ಅವರೆಕಾಳು ಬಿಡ್ಸೋಣ ಅಂತ ಬಂದ್ ಕೂತಿದ್ದೀನಿ. ಸಂತೆಯಿಂದ ತಂದಿದ್ದು, ಹಾಗೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ಒಂದ್ ಅರ್ಧ ಕೆಜಿಯಷ್ಟು ತಂದಿದ್ದೆ. ಕಾಲ್ ಕೆಜಿ ತಂದ್ರೆ ಸ್ವಲ್ಪನೇ ಬರತ್ತಲ್ವಾ, ಹಾಗಾಗಿ ನಾನು ಅರ್ಧ ಕೆಜಿ ತಗೊಳ್ತೀನಿ. ಮತ್ತೆ ನಮ್ಮ ಮನೆಯಲ್ಲಿ ಇವರು ಕೂಡ ತುಂಬಾ ಇಷ್ಟ ಪಡ್ತಾರೆ ಅಂತ ನಾನಿಲ್ಲಿ ಅವರೆಕಾಳು ಸಿಪ್ಪೆ ಎಲ್ಲ ಬಿಡಿಸಿ ಹಾಗೆ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂಡೆ. ಸಂಜೆ ಪಾಪು ಬಂದು ಕುತ್ಕೊಂಡಿದ್ದ, ತಿಂಡಿ ತಿಂತಾ ಇದ್ದ. ಅವ್ನ್ ತಿಂಡಿ ತಿನ್ನುವಂತಹ ಕ್ಲಿಪ್ಪಿಂಗ್ ಎಲ್ಲ ಶೇರ್ ಮಾಡಿದ್ರೆ ನನ್ಗೆ ಬೈತಾನೆ, ತಿನ್ನೋದೆಲ್ಲ ತೋರ್ಸ್ಬೇಡ ಚಿಕ್ಕಮ್ಮ ಅಂತ, ಹಾಗಾಗಿ ತೋರ್ಸಿಲ್ಲ. ರಾತ್ರಿ ಊಟಕ್ಕೆ ನಾನಿಲ್ಲಿ ಆಮ್ಲೆಟ್ ಹಾಕ್ತಾ ಇದ್ದೆ. ತುಂಬಾ ದಿನಗಳಾಗಿತ್ತು, ಯಾವತ್ತೂನು ಮೊಟ್ಟೆನ ಒಡೆದ್ ಹಾಕ್ಬಿಟ್ಟು ಹಾಗೆ ಉಪ್ಪು ಖಾರ ಹಾಕ್ತಾ ಇದ್ದೆ. ನನ್ಗೂ ಕೂಡ ಇವತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಆಮ್ಲೆಟ್ ಹಾಕ್ಬೇಕಂತ ಅನಿಸ್ತಾ ಇತ್ತು. ನಮ್ಮನೆಯವ್ರಿಗೆ ಹೇಳಿದ್ದೆ ರಾತ್ರಿ ಮೊಟ್ಟೆ ತರ್ರಿ ಅಂತ.
ಸಂಜೆ ಟೀಗ್ ಬರುವಾಗ್ಲೇ ತಂದು ಇಟ್ಟು ಹೋಗಿದ್ರು. ಇವ್ರು ಬರುವಷ್ಟರಲ್ಲಿ ನಾನು ಆಮ್ಲೆಟ್ ಹಾಕ್ತಾ ಇದ್ದೆ. ಅಂದ್ರೆ ಅಂಗಡಿ ಕ್ಲೋಸ್ ಮಾಡುವಾಗ ಕಾಲ್ ಮಾಡ್ತಾರೆ, ನಾನ್ ಮನೆಗ್ ಬರ್ತೀನಿ ಏನಾದ್ರೂ ತರ್ಬೇಕಾ ಅಂತ. ಆ ಟೈಮ್ಗೆ ಬಂದು ನಾನಿಲ್ಲಿ ಆಮ್ಲೆಟ್ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಸ್ವಲ್ಪ ಬಿಸಿ ಬಿಸಿ ಇರ್ಲಿ ಅನ್ನೋಗೋಸ್ಕರ ಅಷ್ಟೇನೆ. ನಾನು ಆಮ್ಲೆಟ್ ಮಾಡುವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಹಾಗೇನೆ ಮೊಟ್ಟೆ ಒಡೆದು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ತೀನಿ ಅಲ್ವಾ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ ಮೇಲ್ಗಡೆ ಅಷ್ಟೇನೆ. 2 ಆಮ್ಲೆಟ್ ಕೂಡ ಮಾಡ್ಕೊಂಡಿದ್ದಾಯ್ತು. ಊಟ ಮುಗಿಸ್ಕೊಳ್ಬೇಕಿವಾಗ. ಊಟ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ಕೂಡ ನೀಟ್ ಮಾಡಿದ್ದಾಯ್ತು. ಪ್ರತಿದಿನ ನನ್ಗೆ ಹೀಗೆ ಇರ್ಬೇಕು ಕಿಚನು. ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಕಿಚನ್ ಕ್ಲೀನ್ ಆಗ್ಬೇಕು. ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.